ಇಂದು ಮಂಡ್ಯದ ಗಾಂಧಿ ಭವನದಲ್ಲಿ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ವತಿಯಿಂದ ಕನ್ನಂಬಾಡಿ ಕಟ್ಟೆ ಉಳಿಸಿ ವಿಚಾರ ಸಂಕಿರಣ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ನಮಸ್ಕಾರ ಕರ್ನಾಟಕ. ಏನು ಮೈಸೂರು, ಮಂಡ್ಯ ಈ ಒಂದು ಪ್ರಾಂತ್ಯದಲ್ಲಿ ವಿಶೇಷವಾಗಿ ಈಗ ಸರ್ಕಾರ ರಚಿಸಿರುವಂತ ಈ ಒಂದು ಯೋಜನೆ, ಸೊ ಏನಪ್ಪಾ ಅಂದ್ರೆ ಅದು ಒಂದು ಅಮ್ಯೂಸ್ಮೆಂಟ್ ಪಾರ್ಕ್ ನಿರ್ಮಾಣ ಆರ್ನೂರ ಮೂವತ್ತು ಎರಡ್ ಸಾವಿರದ ಆರ್ನೂರ ಅರವತ್ತ್ ಮೂರು ಕೋಟಿ ರೂಪಾಯಿಯಲ್ಲಿ ವೆಚ್ಚ ಆಗುವಂತ ಈ ಒಂದು ಅಮ್ಯೂಸ್ಮೆಂಟ್ ಪಾರ್ಕ್. ಅಮ್ಯೂಸ್ಮೆಂಟ್ ಪಾರ್ಕ್ ಬಂದು ಮೋಜಿನ ಪಾರ್ಕ್ ಅಂತ. ಸೊ ಈ ಒಂದು ಪಾರ್ಕ್ಗೆ ಆಲ್ಮೋಸ್ಟ್ ನೂರ ತೊಂಬತ್ತ ಎಂಟು ಎಕರೆಯಷ್ಟು ಒಂದು ಲ್ಯಾಂಡ್ ಅಲ್ಲಿರುವಂತ ಒಂದು ಕನ್ನಂಬಾಡಿ ಅಮ್ಯೂಸ್ಮೆಂಟ್ ಪಾರ್ಕ್ಗೆ ಬಳಸ್ಕೋಬೇಕು ಅಂತ ಸರ್ಕಾರ ದೊಡ್ಡ ಮಹತ್ವಾಕಾಂಕ್ಷಿ ಯೋಜನೆಯನ್ನ ರೂಪಿಸಿದೆ. ಅದಕ್ಕೆ ಆಲ್ಮೋಸ್ಟ್ ಎರಡ್ ಸಾವಿರದ ಆರ್ನೂರ ಅರವತ್ತ್ ಮೂರು ಕೋಟಿ ವೆಚ್ಚ ಮಾಡ್ತಾ ಇದೆ. ಅದೇ ತರನೇ ಸುಮಾರು ನೂರು ಕೋಟಿ ರೂಪಾಯಲ್ಲಿ ಕಾವೇರಿ ಆರತಿ, ಇದಕ್ಕೆ ಇಪ್ಪತ್ತೈದು ಸಾವಿರ ಆಸನಗಳು ವ್ಯವಸ್ಥೆ ಮಾಡುವುದಾಗಿ ಹೇಳಿದೆ. ಸೊ ಇದನ್ನ ಕಂಡು ಇದನ್ನ ಖಂಡಿಸಿ ರೈತ ಮುಖಂಡರುಗಳು ಮತ್ತೆ ಆ, ರೈತಾಪಿ ವರ್ಗದ ಈ ಒಂದು ಮಂಡ್ಯ ಮೈಸೂರು ಭಾಗದಲ್ಲಿರುವಂತಹ ಹಲವಾರು ಹೋರಾಟಗಾರರು ಇವತ್ತು ಕನ್ನಂಬಾಡಿ ಕಟ್ಟೆ ಉಳಿಸಿ ಎಂಬ ಒಂದು ವಿಚಾರ ಸಂಕಿರಣವನ್ನು ಆಯೋಜಿಸಿದ್ರು. ಇದರಲ್ಲಿ ಹಲವಾರು ಗಣ್ಯಮಾನ್ಯರು, ಪ್ರಮುಖ ನಾಯಕರುಗಳಂತ ಅನ್ಬೋದು, ವಿಚಾರವಾದಿಗಳು, ಚಿಂತಕರು, ಪರಿಸರ ಪ್ರೇಮಿಗಳು, ಪರಿಸರ ತಜ್ಞರು ಇವರೆಲ್ಲರೂ ಭಾಗವಹಿಸಿದ್ರು. ಮತ್ತೆ ವಿಶೇಷವಾಗಿ ವಕೀಲರೆಲ್ಲ ಭಾಗವಹಿಸಿದ್ರು.
ಮಂಡ್ಯ ಜಿಲ್ಲೆನಲ್ಲಿ ಇರ್ತಕ್ಕಂಥ ಕೆ ಆರ್ ಎಸ್ ಅಣೆಕಟ್ಟೆಯ ಬಳಿ ನಿರ್ಮಾಣ ಮಾಡೋದಿಕ್ಕೆ ಕರ್ನಾಟಕ ಸರ್ಕಾರ ಹೊರಟಿದೆ. ಅಮ್ಯೂಸ್ಮೆಂಟ್ ಪಾರ್ಕ್ ಮತ್ತೆ ಕಾವೇರಿ ಆರತಿ ಅಂತ ರೈತರಿಗೆ, ಜಿಲ್ಲೆಗೆ ಮಾರಕ ಯೋಜನೆಗಳನ್ನ, ಅದರ ವಿರುದ್ಧವಾಗಿ ನಾವೀಗಾಗಲೇ ಹೋರಾಟ ಮಾಡಿದ್ದು, ಚಳವಳಿ ಮಾಡಿದ್ದು, ಸರ್ಕಾರದ ಗಮನಕ್ಕೆ ತಂದಿದ್ದು, ಆ ನಂತರ ಕೆ ಆರ್ ಎಸ್ ಅಣೆಕಟ್ಟೆ ಬಳಿ ಒಂದು ಜಾಥಾ ಹೊರಟಿದ್ದು, ಜನರಿಗೆ ಮಾಹಿತಿ ಕೊಟ್ಟಿದ್ದು, ಗ್ರಾಮ ಪಂಚಾಯತ್ಗಳ ಮೂಲಕ ನಿರ್ಣಯಗಳನ್ನ ಅವರು ಸರ್ವಾನುಮತದಿಂದ ವಿರೋಧ ವ್ಯಕ್ತಪಡಿಸಿದ್ದು, ಈ ಎಲ್ಲದರ ನಡುವೆ ಅನಿವಾರ್ಯವಾಗಿ ನಾವು ಕೊನೆ ಹಂತಕ್ಕೆ ಕಾನೂನು ಮೆಟ್ಲು ಕೂಡ ಹೋಗ್ಬೇಕಾಯ್ತು. ಕಾನೂನಿನಲ್ಲಿ ಮಧ್ಯಂತರ ಆದೇಶ ಆಗಿದೆ, ತಡೆಯಾಜ್ಞೆ ಆಗಿದೆ. ಆದ್ರೂ ಇದು ಮಧ್ಯಂತರ ಆದೇಶ ಮಾತ್ರ ಆಗಿರೋದ್ರಿಂದ ಶಾಶ್ವತವಾಗಿ ನಾವು ಈ ಯೋಜನೆಯನ್ನೇ ನಾವು ಧಿಕ್ಕರಿಸಿ ಈ ಯೋಜನೆಗಳ ವಿಚಾರನೇ ಬರದೇ ಇದ್ದಾಗೆ ಸರ್ಕಾರ ನಿಲುವಿಗೆ ಬರಬೇಕು ಅನ್ನುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಮುಕ್ತವಾಗಿ ಕಾನೂನು ಹೋರಾಟದಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ಈ ಒಂದು ಸರ್ಕಾರ ತೆಗೆದುಕೊಂಡಿರೋ ನಿರ್ಧಾರ ನಿರ್ದಾಕ್ಷಿಣ್ಯವಾಗಿ ನಾನು ಹೇಳ್ತೀನಿ ತಪ್ಪು. ಈ ಒಂದು ಡ್ಯಾಮ್ ಸೇಫ್ಟಿ ಆಕ್ಟ್ ಅಂತಿದೆ, ಮತ್ತೆ ಇದು ಪ್ರೊಟೆಕ್ಟೆಡ್ ಏರಿಯಾ, ಮತ್ತೆ ಇದೆಲ್ಲಾನು ಸೇಫ್ ಏರಿಯಾ, ಸೇಫ್ ಝೋನ್ ಅಂತೀರಿ, ಇಲ್ಲಿ ಮಾಡಬಾರ್ದು ಅಂತ ಈ ಒಂದು ಇಂಜಿನಿಯರ್ಗಳು ಯಾರಿದ್ದಾರೋ ಅವರು ಸರಿಯಾಗಿ ಸರ್ಕಾರಕ್ಕೆ ಅವ್ರು ಮಾಹಿತಿ ಕೊಟ್ಟು ಹೇಳ್ಬೇಕಿತ್ತು. ಹೇಳ್ದಿರಾ ಇವರು ಇದೆ ಅಮ್ಯೂಸ್ಮೆಂಟ್ ಅಂದ್ರೆ ಈ ಮನರಂಜನೆಗೆ ಆಗ್ಬೋದು, ಇಲ್ಲ ಅಪ್ಗ್ರೇಡ್ ಅನ್ನೋದಾಗ್ಬೋದು, ಅಥವಾ ಆರ್ಥಿಕ ಆಗ್ಬೋದು ಮಾಡಕ್ಕೆ.
ಸರ್, ಎಷ್ಟು ಎಕರೆ ಜಾಗದಲ್ಲಿ ಮಾಡ್ತಾ ಇದ್ದಾರೆ?
ನೋಡಿ, ಇದು ಅವ್ರು ಒಟ್ಟಾರೆ ನೂರ ತೊಂಬತ್ತೆಂಟು ಎಕರೆ ಬೇಕು ಅಂತಾರೆ ಅಮ್ಯೂಸ್ಮೆಂಟ್ ಪಾರ್ಕು, ಆಮೇಲೆ ಇದು ಡಿಸ್ನಿ ಲ್ಯಾಂಡ್ ಅನ್ನೋದನ್ನ ಇದನ್ನ ಉನ್ನತೀಕರಣ ಅಂತ ಆ ಹೆಸರು ತಂದಿದ್ದಾರೆ. ಈಗ ಅದಕ್ಕೆ ನೂರ ತೊಂಬತ್ತೆಂಟು ಎಕರೆ ಈಗಿರೋದ್ರಲ್ಲಿ ಅವ್ರು ನೋಟಿಫೈ ಮಾಡಿ ಕೆ- ಇದು ನೀ- ಇದು ನೀರಾವರಿ ನಿಗಮಕ್ಕೆ ಖಾತೆಗಳು ಮಾಡ್ಕೊಂಡು ಆ, ಇದ್ದಾರೆ. ಇದಲ್ದಿರ ಅವರ ಒಂದು ಪ್ಲಾನ್ ಪ್ರಕಾರ ಮುನ್ನೂರು ಎಕರೆ ಬೇಕಾಗುತ್ತೆ. ಈಗ ಇಲ್ಲೇ ಇದಕ್ಕೆ ಒಂದು ಕಾನೂನಲ್ಲಿ ಉತ್ತರ ಕೊಟ್ರೆ ಮುಖ್ಯ ನ್ಯಾಯಾಧೀಶರು ಮತ್ತೆ ಉಚ್ಚ ನ್ಯಾಯಾಲಯ ಮುಂಬರುವ ದಿನಗಳಲ್ಲಿ ಅದಕ್ಕೇನೋ ಪ್ರಸ್ತಾಪ ಮಾಡೋ ಅವಶ್ಯಕತೆ.
ಸರ್, ಸ್ಥಳೀಯ ನಿಧಿಗಳ ಒಂದು ಸಪೋರ್ಟ್ ಹೇಗಿದೆ ಸರ್?
ಸರ್, ಜ ಜನಪ್ರತಿನಿಧಿಗಳು ಇದಕ್ಕೆ ಯಾವುದೇ ರೀತಿಯಲ್ಲೂ ನಾವು ಸಪೋರ್ಟ್ ಕೋರಿಲ್ಲ, ಕೋರೋದು ಇಲ್ಲ. ಕಾರಣ ಅಂದ್ರೆ ಅವರು ಅವರು ಅದನ್ನ ತಿಳುವ ತಿಳ್ಕೊಳುವಂತ ಒಂದು ಜ್ಞಾನ ಆಗ್ಲಿ ತಿಳುವಳಿಕೆ ಆಗ್ಲಿ ಇಲ್ಲ.
ಇವರು ಯಾರಿಗೂ ಯಾರು ಮುಂದೆ ಬಂದಿಲ್ಲ ಈ ವಿಷಯವಾಗಿ ಧ್ವನಿ.
ಯಾರು ಧ್ವನಿ ಎತ್ತುವಂತವ್ರು ಬಂದಿಲ್ಲ. ಮತ್ತೆ ಇಲ್ಲಿನ ಲೋಕಸಭಾ ಸದಸ್ಯರು ಇದುವರೆಗೂ ನಿರ್ದಿಷ್ಟವಾಗಿ ಸ್ಪಷ್ಟವಾಗಿ ಒಂದು ಹೇಳಿಕೆ ಕೊಟ್ಟಿಲ್ಲ. ಕೃಷ್ಣರಾಜ ಒಡೆಯರು ಮತ್ತೆ ಮೂಲತಃ ಅದನ್ನ ನಮ್ಮ ಇಂಜಿನಿಯರ್ ಅವರು ಕಟ್ಟಿರುವಂತ ಪವಿತ್ರವಾದ ಮಾನ್ಯುಮೆಂಟ್ ಇದು. ಇದನ್ನ ರಕ್ಷಣೆ ಮಾಡೋದು ಪ್ರ- ಜ- ಜಿಲ್ಲೆ, ಈ ಜಿಲ್ಲೆ, ಮೈಸೂರು ಜಿಲ್ಲೆ, ಆಮೇಲೆ ಬೆಂಗಳೂರು ಗ್ರಾಮಾಂತರಕ್ಕೆ ಪ್ರತಿಯೊಬ್ಬನ ಹೊಣೆ. ಡನ್.